ಸೇವೆಯನ್ನು ಗೈದ್ರ ಜೊತೆಗೆ ಕಬಡ್ಡಿ ಕ್ರೀಡಾಕೂಟದ ಮೇಲೆ ಅಪಾರವಾದಂತಹ ಪ್ರೀತಿಯನ್ನು ಇಟ್ಟಿರುವಂತ ಪ್ರಸ್ತುತ ಕೋಟೆನಾಡು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಉಪ ವಿಭಾಗಾಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸತಕ್ಕಂತ ಶ್ರೀಮತಿ ಶ್ವೇತಾ ಬೀಡಿಕರ್ ಮೇಡಮ್ ರವರು, ಹಾಗನೇ V S Manjrekar sir vice chairman, Shri S V Adke sir, ಹಾಗನೇ ನಮ್ಮ ಅಕ್ಕಮಹಾದೇವಿ ಯೂನಿವರ್ಸಿಟಿಯ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿರುವಂತಹ ಸಕಲ ಕಲಾ ವಲ್ಲಭವರಾಗಿರುವಂತಹ ಶ್ರೀ ಹನುಮಂತಯ್ಯ ಪೂಜಾರಿ ಸರ್ ಅವರು ಕೂಡ ಆಗಮಿಸಿದ್ದಾರೆ.
ಬಿಕಣ್ಣ ಸರ್ ತಗೊಂಡೋಗಿ.
ಹಾಗನೇ V S Adki sir, S S Kulkarni sir, doctor M S Deshpande sir ಜಂಟಿ ಕಾರ್ಯದರ್ಶಿಗಳು, ಪ್ರಾಚಾರ್ಯರಾದ doctor S C Jagadi sir, ಸಂಘಟನೆ ಕಾರ್ಯದರ್ಶಿಗಳಾಗಿರುವಂತಹ ಪ್ರೊಫೆಸರ್ ವಿಜಯ್ ಕುಮಾರ್ ಬಿಕ್ಕರ್ ಸರ್, ಹಾಗೇನೆ ಕೆ ಸಮಿತಿಯ ಸದಸ್ಯರಾಗಿ ಆಗಮಿಸಿರುವಂತಹ ಬೋಧನವರು ಸರ್, ಬೆನ್ಕಟ್ಟಿ ಸರ್, ಶಿವಯೋಗಿ ಸರ್ ಅವರನ್ನು ಕೂಡ ಪರಿಚಯ ಕಾರ್ಯಕ್ರಮದಲ್ಲಿ ಆಹ್ವಾನಿಸ್ತಾ ಇದ್ದೀವಿ. ಈಗಾಗಲೇ ಹುಬ್ಬಳ್ಳಿ ಮತ್ತು ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ವಿಜಯಪುರ ತಂಡದ ಪರಿಚಯ ಕಾರ್ಯಕ್ರಮದಲ್ಲಿ ಇಂದಿನ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ತಮ್ಮೆಲ್ಲರಿಗೆ ತಮ್ಮ ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿ ಇದೀಗ ತಾನೇ ಹತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಪಂದ್ಯಕ್ಕೆ ವಿದ್ಯುತ್ವಾಗಿ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದ್ದಾರೆ.
ಎಂ ಎಫ್
ನಿಮ್ಮೆಲ್ಲರ ಪ್ರೀತಿಯ ಜೋರು ಚಪ್ಪಾಳೆಯೊಂದಿಗೆ ಈ ಒಂದು ಪಂದ್ಯಕ್ಕೆ ಚಾಲನೆಯನ್ನ ದೊರಕಿಸಿಕೊಡೋಣ. ತಾವು ಒಂದು ಸತತವಾಗಿ ಮೂರು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಕುಳಿತುಕೊಂಡು ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ. ಇವತ್ತೊಂದು ದಿನ, ನಾಳೆ ಒಂದು ದಿನ ತಾವೆಲ್ಲರೂ ಕೂಡ ಈ ಬಿಸಿಲನ್ನ ಲೆಕ್ಕಿಸದೆ ನಮ್ಮ ದೇಶೀಯ ಆಟ ಆಗಿರುವಂತಹ ಭಾರತ ದೇಶದ ಕಬಡ್ಡಿ ಆಟಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡೋದ್ರ ಜೊತೆಗೆ ಕರ್ನಾಟಕ ರಾಜ್ಯದ ಅನೇಕ ಮೂಲೆ ಮೂಲೆಗಳಿಂದ ಕ್ರೀಡಾಪಟುಗಳು ಆಗಮಿಸಿದ್ದಾರೆ. ಇಷ್ಟು ಸಮಯದಲ್ಲಿ ಏಕಕಾಲದಲ್ಲಿ ನಾವು ನೀವೆಲ್ಲ ಸೇರ್ಬೇಕಾದ್ರೆ ಅದಕ್ಕೆ ಕಾರಣೀಕರ್ತರು ಈ ಸಿ ಟಿ ಸೊಸೈಟಿ ಚಿಕ್ಕೋಡಿ. ಆ ಸಿ ಟಿ ಸಂಸ್ಥೆಯ ಚೇರ್ಮನ್ರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ ನಿಮ್ಮೆಲ್ಲರ ಪ್ರೀತಿಯ ಒಂದು ಬಾರಿ ಜೋರು ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸೋಣ. ದಯವಿಟ್ಟು ಪೊಸಿಷನ್ ಮಾಡಿ ಕೃಷ್ಣ ಸರ್.
ಎಸ್, ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಜಮಖಂಡಿಯ ಉಪವಿಭಾಗಾಧಿಕಾರಿಗಳಾದಂತಹ ಶ್ರೀಮತಿ ಶ್ವೇತಾ ಬೀಡಿಕರ್ ಮೇಡಮ್, ನಮ್ಮ ಸಿಟಿ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಸಿ ಬಿ ಕುಲಕರ್ಣಿ ಸರ್, ಉಪಾಧ್ಯಕ್ಷರಾದಂತಹ ಶ್ರೀ ವಿ ಎಸ್ ಮಾಂಜ್ರೇಕರ್ ಸರ್,
ಹಾಗೆಯೇ
ಅದೇ ರೀತಿಯಾಗಿ ನಿರ್ದೇಶಕರು Shri S V Adke sir, Shri Omkar Kulkarni sir, ಅದೇ ರೀತಿಯಾಗಿ ಶ್ರೀ ಹನುಮಂತಯ್ಯ ಪೂಜಾರಿ ಸರ್, ಶ್ರೀ ಬಸವರಾಜ್ ಲಕ್ಕಣ್ಣವರು ಸರ್, Shivayogi Yadi sir, ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳು ಆದಂತಹ doctor M S Deshpande sir, A A Patil women's ಕಾಲೇಜಿನ ಪ್ರಿನ್ಸಿಪಲ್ ಆದಂತಹ ಶ್ರೀ ಎಸ್ ಸಿ ಜಕಾತಿ ಸರ್, ದೈಹಿಕ ನಿರ್ದೇಶಕರಾದಂತಹ ಶ್ರೀ ಬಿಕ್ಕಣ್ಣವರ್ ಸರ್, ಕುಲಕರ್ಣಿ ಸರ್, ಇನಾಮದಾರ್ ಸರ್, ಇನ್ನುಳಿದವರು ಇಲ್ಲಿ ಈ ಒಂದು ಪಂದ್ಯಾವಳಿಗೆ ಚಾಲನೆ ನೀಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಪರವಾಗಿ, ಸಿ ಟಿ ಎಸ್ ಸಂಸ್ಥೆಯ ಪರವಾಗಿ ಧನ್ಯವಾದಗಳು.
ಅದೇ ತರನಾಗಿ ಇವತ್ತು ಕರ್ನಾಟಕದ ಅತ್ಯು ಅತ್ಯುನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥ ಶ್ವೇತಾ ಮೇಡಮ್ ಈ ಕಡೆ ಬರ್ಬೇಕು. ತಾವು ಟಾಸ್ ಮಾಡೋದ್ರೊಂದಿಗೆ ಪಂದ್ಯಕ್ಕೆ ಚಾಲನೆ ನೀಡಬೇಕು. ಈ ಗ್ಯಾಲರಿಯಲ್ಲಿ ಕೂತಂದವರು ಒಂದು ಅಪೇಕ್ಷೆ ಪಟ್ಟಿದ್ದಾರೆ, ನೀವು ಒಂದು ರೈಡ್ ಮಾಡ್ಬೇಕು ಖಂಡಿತ.
ಅದರ ಜೊತೆ ಜೊತೆಗೆ ಇಲ್ಲಿ
ಚಪ್ಪಾಳೆ ಬರ್ಬೇಕು, ಜೋರ ಚಪ್ಪಾಳೆ.
S V Shrigaonkar sir, Uttam Shinde sir, Subhash Khot sir, Kulkarni sir, Ravi Dodmani sir ಅವರು ಕೂಡ ಎಲ್ಲ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಸಿಟಿ ಸಂಸ್ಥೆಯ ಪರವಾಗಿ ಧನ್ಯವಾದಗಳು.
ಶ್ವೇತಾ ಮೇಡಮ್ ರೈಡ್ ಮಾಡ್ಬೇಕಂದ್ರೆ ನೀವು ಒಂದ್ಸಲ ಜೋರ್ ಚಪ್ಪಾಳೆ ಕೊಡಿ. ಹಾ, ಓಕೆ. ಇದೇ ಕಾಲೇಜಿನಲ್ಲಿ ನಾಲ್ಕನೇ ತರಗತಿಯಿಂದ ಬಿಕಾಮ್ ವರೆಗೆ ಓದಿರುವಂತ ಇವತ್ತು ಕರ್ನಾಟಕದ ಅತ್ಯುನ್ನತ ಸೇವೆಯಲ್ಲಿ ಸೇವೆಯನ್ನ ಗೈತಕ್ಕಂತ ಶ್ವೇತಾ ಮೇಡಮ್ ಅವರು ಈ ಪಂದ್ಯಕ್ಕೆ ಆಕಾಶದತ್ತ ನಾಣ್ಯ ಚಿಮ್ಮಿ toss win by Hubli, choose the Okay madam, just ಹೋಗಿ ಬರಬೇಕು, ಒಂದ್ ಜಸ್ಟ್ ಹೋಗಿ ಬರ್ಬೇಕು. ಆದ್ರೆ ನೀವು ಹೋಗುವಂತ ರೈಡು do or die.
ಹಾಗೆಯೇ ನಮ್ಮ ಶಿಕ್ಷಣ ಮಹಾವಿದ್ಯಾಲಯದ ಸಹ
ಓಕೆ, ಚೋರು ಒಬ್ಬ ಎಲ್ಲ ವಿಡಿಯೋಗ್ರಾಫರ್ನ ಹೊರತುಪಡಿಸಿ ಬನ್ನಿ, ಎಲ್ಲ ಹೊರಗಡೆ ಸ್ವಲ್ಪ ಬದಿಭಾಗದಲ್ಲಿ ಬರಬೇಕು.
ಸರ್, ಅದೇ ರೀತಿಯಾಗಿ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಧ್ಯಾಪಕರಾದಂತಹ ಶ್ರೀ M S Malabar sir.
ನಮ್ಮ ಸರ್ ಒಂದೇ ನಿಮಿಷ, Shweta madam ಅವರು ಬ್ಯಾಡ್ಮಿಂಟನ್ ಪ್ಲೇಯರ್. ಹಾ, ನಿಮ್ದು ಏನಾದ್ರೂ ಹಳಿ ಶೇಟ್ ಇದ್ರೆ ಈಗ ತೀರ್ಸ್ಕೊಂಡು ಬಿಡ್ರಿ. ಓಕೆ, ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ. ನೋಡಿ, ಜೋರ ಚಪ್ಪಾಳೆ. ಮೇಡಮ್ ಬಾಕ್ ಆಗ್ಲಿಲ್ಲ ಅಂದ್ರೆ ನೀವು ಔಟ್ ಆಗ್ತೀರಿ, ಅದು ಕ್ರಾಸ್ ಲೈನ್ ಮಾಡ್ಲೇಬೇಕು. ಹಾ, ಓಕೆ, ಜೋರ ಚಪ್ಪಾಳೆ.
आप यहाँ पर देख सकते हो, पहली बार इस मैदान पर श्रीमती श्वेता बीडीकर मैडम जो कि यहाँ पर राइड कर रही है और उनको टैकल करने के लिए आ रहे हैं।
ಓಕೆ, thank You, ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್.
ಯಾಕಂದ್ರೆ ಮುಧೋಳದಲ್ಲಿ ನಡೆದಂತ ರನ್ನ ಕಬಡ್ಡಿ ವೈಭವದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿಕೊಂಡು ನಮ್ಮ ಶ್ವೇತಾ ಮೇಡಮ್ ಅವರು ಬಹಳ ಒಂದು ಕಬಡ್ಡಿ ಕ್ರೀಡಾ ಕ್ರೀಡಾಕ್ಕೆ ಬಹಳ ಒಂದು ಪ್ರೋತ್ಸಾಹಿಸಿದ್ದಾರೆ. ಅವರು ಕೂಡ ಈ ಒಂದು ಪಂದ್ಯಾಟಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ಈ ಪಂದ್ಯಕ್ಕೆ ಶುಭವನ್ನ ಹಾರೈಸ್ತಕ್ಕಂತ ಇವತ್ತಿನ ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಸಿಟಿ ಸಂಸ್ಥೆ ಪರವಾಗಿ ಧನ್ಯವಾದಗಳು.
ಆ ಇದೀಗ ತಾನೇ ಸಿಟಿ ಸಂಸ್ಥೆಯ ಆಡಳಿತ ಆಡಳಿತಾಧಿಕಾರಿಗಳಾಗಿರುವಂತಹ ಎಸ್ ಜಿ ಜಾಗೀರ್ದಾರ್ ಜಾಗೀರ್ದಾರ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ದಯವಿಟ್ಟು ಎಲ್ಲ ಅತಿಥಿಗಳು ಬರಬೇಕು. ಈ ಒಂದು ಟೀಮ್ ಜೊತೆಗೆ ಒಂದು ಫೋಟೋ ಸೆಷನ್ ದಯವಿಟ್ಟು ಪೂಜಾರಿ ಸರ್ ಫೋಟೋ ಸೆಷನ್ ಮಾಡಿ.
Start Start the match, officials. Start ಮಾಡಿ.
ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ, ಒಂದು ನಿಮಿಷ. ದಯವಿಟ್ಟು ಎಲ್ಲರೂ ಭಾಗಿಯಾಗಬೇಕು ಈ ಒಂದು ಫೋಟೋ ಸೆಷನ್ ದಲ್ಲಿ.
Dalal sir, Subhash Dalal sir, but आम्ही बघायला पाहिजे तुमच्या.
ಯಡಳ್ಳಿ ಮತ್ತು G F G C Yadalli, G F G C Bailhongal ನಡುವೆ ಪಂದ್ಯ ಶೀಘ್ರದಲ್ಲಿ ಅಂಕಣ ಎರಡರಲ್ಲಿ ಆರಂಭ ಆಗ್ತಾ ಇದೆ. ಈ ಒಂದು ಸಿಟಿ ಸಂಸ್ಥೆಗೆ ಕರೆಗೆ ಹೋಗಟ್ಟು ಆಗಮಿಸಿ ಈ ಪಂದ್ಯಕ್ಕೆ ಚಾಲನೆಯನ್ನು ದೊರಕಿಸಿಕೊಟ್ಟಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಿಟಿ ಸಂಸ್ಥೆ ಪರವಾಗಿ ತುಂಬ ಹೃದಯದ ವಂದನೆ, ಅಭಿನಂದನೆ.
ಎಸ್, ಈ ಒಂದು ಕಬಡ್ಡಿ ಪಂದ್ಯಾವಳಿಗಳ ಲೈವ್ ವೀಕ್ಷಣೆಯನ್ನು ನೀವು ಇಂಡಿಯಾ ಲೈವ್ ಚಾನೆಲ್ ಹಾಗೂ ಟಿವಿ ಕನ್ನಡ ಲೈವ್ ನಲ್ಲಿ ವೀಕ್ಷಣೆ ಮಾಡಬಹುದು. ಯೂಟ್ಯೂಬ್ನಲ್ಲಿ ಹೋಗಿ ಸರ್ಚ್ ಮಾಡಿ ಇಂಡಿಯಾ ಲೈವ್ ಚಾನೆಲ್ ಹಾಗೂ TV Kannada live channel search ಮಾಡಿ ಹಾಗೂ ಲೈವ್ ಆಗಿ ನೀವು ಈ ಪಂದ್ಯಾವಳಿಗಳ ವೀಕ್ಷಣೆ ಮಾಡಬಹುದು. ನಿಮ್ಮ ನಿಮ್ಮ
Next match on court number one, G F G C Jamkhandi versus S S R G College for Women's Raichur. On court number one, next match, G F G C Jamkhandi versus S S R G College for Women's Raichur. Both team, please get ready. This is first call for.
ಎಲ್ಲ ಅತಿಥಿ ಅಭ್ಯಾಗತರು ವೇದಿಕೆಯನ್ನು ಹಂಚಿಕೊಂಡು ಈ ಒಂದು ಕಬಡ್ಡಿ ಕ್ರೀಡಾಕೂಟವನ್ನು ವೀಕ್ಷಣೆ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
On court number two, next match, Jagaluru Women's College Dharwad versus P G Women's College Kalaburagi. Jagaluru Women's College Dharwad versus P G Women's College Kalaburagi. This is the first call for you. Both, both team, please get ready.
ಅಂಕಣ ಒಂದರಲ್ಲಿ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ವಿಜಯಪುರ, ಅದರ ಜೊತೆಗೆ ಹುಬ್ಬಳ್ಳಿ. ಒಂದು ಕಡೆ ಗುಮ್ಮಟ ನಗರಿ ವಿಜಯಪುರ ತಂಡ, ಒಂದು ವಿಜಯಣ್ಣ.
ಒಂದು ಬಂದು
Incoming call from Patton C T P identified by Truecaller.
ದಯವಿಟ್ಟು ಎಲ್ಲ ಅತಿಥಿ ಮಹೋದಯರು ವೇದಿಕೆಯನ್ನು ಹಂಚಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕೆಂದು ತಮ್ಮಲ್ಲಿ ಆಯೋಜಕರ ಪರ ವಿನಂತಿಯನ್ನ ಮಾಡ್ತಾರೆ. ಸಿಟಿ ಸಂಸ್ಥೆಯವರು ಹೇಳಿದಾಗ ಉತ್ತಮ ರೀತಿಯಂತಹ ಡೆಕೋರೇಷನ್ ಅನ್ನ ಕಲ್ಪಿಸಿಕೊಟ್ಟಿರುವಂತಹ ಜೈ ಮಹಾಕಾಳಿ ಡೆಕೋರೇಟರ್ಸ್ ಚಿಂಚ್ಲಿ ಮಾಲೀಕರಾಗಿರುವಂತಹ ಸಂಜೀವ್ ಮಸಾಲ್ಜಿರ್ ಅವರಿಗೂ ಕೂಡ ಸಿಟಿ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ನೋಡಿ, ಹೊರಬಾಗ್ ಅಂಕಣ ಒಂದರಲ್ಲಿ ಐದು ಒಂದರೊಂದಿಗೆ ಪಂದ್ಯ. ಆರಂಭದಲ್ಲಿ ಹುಬ್ಬಳ್ಳಿ ತಂಡ ಮುನ್ನಡೆಯೊಂದಿಗೆ. ಓ ಎಂದ ಒಂದು ದಾಳಿ ಆಗುವ ಸಂದರ್ಭದಲ್ಲಿ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಆರು ಒಂದರೊಂದಿಗೆ ಪಂದ್ಯ, ಐದು ಅಂಕದ ಮುನ್ನಡೆಯೊಂದಿಗೆ ಹುಬ್ಬಳ್ಳಿ. ಅಂಕಣ ಒಂದರಲ್ಲಿ ರೋಚಕವಾದಂತ ಪಂದ್ಯ ಇದೆ. ಬರ ಬಿಸಿಲಿನಲ್ಲಿ ಬಿಸಿಲನ್ನ ಲೆಕ್ಕಿಸದೆ ಕ್ರೀಡಾಪಟುಗಳು ತಮ್ಮ ಆಟವನ್ನ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಈ ಒಂದು ಕ್ರೀಡಾ ಲೋಕದ ಕ್ರೀಡಾ ವೀಕ್ಷಕರಾಗಿ ಆಗಮಿಸಿರುವಂತಹ ಎಲ್ಲ ಸಿಟಿ ಸಂಸ್ಥೆಯ ಪಿ ಯು ಕಾಲೇಜ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಕನ್ನಡ ಇಂಗ್ಲಿಷ್ ಮೀಡಿಯಂ ಎಲ್ರಿಗೂ ಕೂಡ ತಮಗೂ ಕೂಡ ಮತ್ತೊಮ್ಮೆ ಸಿಟಿ ಸಂಸ್ಥೆ ಪರವಾಗಿ, ನಮ್ಮ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಅಂಕಣ ಎರಡರಲ್ಲಿ ಬೈಲಹೊಂಗಲ್ ಮತ್ತು ಯಡಳ್ಳಿ. ಇದೇ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ಬಾಗಲಕೋಟೆ ಜಿಲ್ಲೆಯ ಯಡಳ್ಳಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಯಡಳ್ಳಿ ನಾಲ್ಕು ಒಂದರೊಂದಿಗೆ ಪಂದ್ಯ ಇದೆ. ಆರಂಭದಲ್ಲಿ ಮೂರು ಅಂಕದ ಮುನ್ನಡೆಯೊಂದಿಗೆ ಬೈಲಹೊಂಗಲ್. ಏಕಕಾಲದಲ್ಲಿ ಎರಡು ಅಂಕದ ಸಂಪಾದನೆ. ಹನ್ನೊಂದು ಮೂರರ ಮಧ್ಯ ಪಂದ್ಯ. ಏಳು ಒಂದರೊಂದಿಗೆ ಪಂದ್ಯ.
ಮಾಂತೇಶ್ ಕೇಕ್ ತಗೊಂಡು ಬಾಪ ಆಮೇಲೆ. ಸ್ವಲ್ಪ ಕ್ರೀಡಾಪಟುಗಳಿಗೆ ವಾಲಂಟಿಯರ್ಸ್ ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಕುಡಿಲಿಕ್ಕೆ. ಎರಡು ಅಂಕಣದಲ್ಲಿ ನಿರಂತರವಾಗಿ ಪಂದ್ಯ ಆರಂಭದಲ್ಲಿದೆ. ಅಂಕಣ ಒಂದರಲ್ಲಿ ಒಂದು ವಾರ ಸಿಗ್ತಾ ಇದೆ. ಓಕೆ, ಡಿಸ್ಟರ್ಬಿಂಗ್ the game ಅಂತ ಹೇಳ್ತಾ ಇದ್ದಾರೆ. Don't recall ಅಂತ ಒಂದು ಗ್ರೀನ್ ಕಾರ್ಡ್ ದರ್ಶನ ಆಗ್ತಾ ಇದೆ ಅಲ್ಲಿ ಹುಬ್ಬಳ್ಳಿ ತಂಡದ ಆಟಗಾರ್ತಿಗೆ. ಹನ್ನೆರಡು ನಾಲ್ಕರೊಂದಿಗೆ ಪಂದ್ಯ. ಸ್ವಲ್ಪ ಛತ್ರಿ ಹಿಡ್ಕೊಂಡವರು ಸ್ವಲ್ಪ ಈ ಕಡೆ ಬರ್ಬೇಕು. ಚೂರು ಮೈಕ್ ಕಟ್ ಕಟ್ ಆಗ್ತಾ ಇದೆ ಆದ ಕಾರಣ. ಹನ್ನೆರಡು ನಾಲ್ಕರೊಂದಿಗೆ ಪಂದ್ಯ.
तुम्हें सेटिंग कर ले क्या वो? ए बंट
ಹನ್ನೊಂದು ಒಂದರೊಂದಿಗೆ ಪಂದ್ಯ ಅಂಕಣ ಎರಡರಲ್ಲಿ ಬೈಲಹೊಂಗಲ್ ತಂಡ ಹತ್ತು ಅಂಕದ ಮುನ್ನಡೆಯೊಂದಿಗೆ. ಮತ್ತೊಮ್ಮೆ ಯಡಹಳ್ಳಿ ತಂಡದ ಆಟಗಾರ್ತಿ ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಬೈಲಹೊಂಗಲ್ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಅಂಕಣ ಒಂದರಲ್ಲಿ ಕೂಡ ಪಂದ್ಯ ಆರಂಭಗೊಂಡಿದೆ. ಹದಿನೈದು ನಾಲ್ಕರೊಂದಿಗೆ ಪಂದ್ಯ.
G F G C Adali versus G F G C Bailhongal. Sorry. Next match, G F G C Jamkhandi versus S S R G College for Women Raichur on court number one. On court number two, Jagalur Women's College Dharwad versus V G Women's College Kalaburgi. These all teams, please get ready. This is first call for.
ಏನು?
ಹದಿನೈದು ನಾಲ್ಕರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಅಂಕಣ ಒಂದರಲ್ಲಿ ಹುಬ್ಬಳ್ಳಿ ಮತ್ತು ವಿಜಯಪುರ ನಡುವೆ.
ಹದಿನಾರು ನಾಲ್ಕು, ಹನ್ನೊಂದು ಅಂಕದ ಬೃಹತ್ ಅಂತರ. ಸುಪಟಿಗಲ ಆನಂದ ಮತ್ತೊಮ್ಮೆ ಹುಬ್ಬಳ್ಳಿ ತಂಡದ ಆಟಗಾರ್ತಿ. ಆದ್ಮೇಲೆ ಅಂಕಣ ಒಂದರಲ್ಲಿ ನಡೀತಕ್ಕಂತ ಪಂದ್ಯ ನಿಮ್ಗೆ ಸ್ವಲ್ಪ ಗಮನ ಇರಲಿ. ಹುಬ್ಬಳ್ಳಿ ತಂಡದ ತರಬೇತುದಾರರಾಗಿ ಒಂದು ಅಂತರ್ ಕಾಲೇಜು ಕಬಡ್ಡಿ ಪಂದ್ಯಾವಳಿಗೆ ಆಗಮಿಸಿರುವಂತ ಶ್ರೀಮತಿ ಮಹೇಶ್ವರಿ ಉದಗಟ್ಟಿ ಮೇಡಮ್ ಅವರಿಗೂ ಕೂಡ ನಾವು ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದೀವಿ. ವಿಶೇಷವಾದಂತ ಅವರ ಸಾಧನೆ ಇವತ್ತು ಮುಗಿಲು ಮುಟ್ಟಿದೆ. ದಯವಿಟ್ಟು ಒಂದೇ ನಿಮಿಷ ಮಹೇಶ್ವರಿ ಉದಗಟ್ಟಿ ಮೇಡಮ್ ಸ್ವಲ್ಪ ಎದ್ದು ನಿಲ್ಬೇಕಲ್ಲೇ. ಇವರು ಹುಬ್ಬಳ್ಳಿಯಲ್ಲಿ ಈಗಾಗಲೇ ಸೇವೆಯನ್ನು ಗೈತಕ್ಕಂಥ ಮಾನ್ಯರು. ಹದಿನೇಳು ಬಾರಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದ ಜೊತೆಗೆ ಒಂದು ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥ್ಲೆಟಿಕ್ ಆಗಿ ಗುರುತಿಸಿಕೊಂಡಿರುವಂತಹ ನಮ್ಮ ಹುಬ್ಬಳ್ಳಿಯ ಗಂಡು ಮೆಟ್ಟಿದ ನಾಡು ಹೆಣ್ಣು ಮಗಳು ಇವತ್ತು ಈ ಒಂದು ಚಿಕ್ಕೋಡಿಯ ಪುಣ್ಯ ನೆಲಕ್ಕೆ ಹುಬ್ಬಳ್ಳಿಯಿಂದ ಒಂದು ಮಹಿಳಾ ತಂಡವನ್ನ ಕರೆತಂದಿದ್ದಾರೆ. ಒಂದ್ಸಲ ನಿಮ್ಮೆಲ್ಲರ ಪ್ರೀತಿಯ ಜೋರ ಚಪ್ಪಾಳೆ ಬರಲಿ ಆತ್ಮೀಯರೇ. ಧನ್ಯವಾದಗಳು ಮೇಡಮ್, thank you. ಹದಿನೆಂಟು ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಸ್ಕೋರ್ ಬೋರ್ಡ್ ಆಪರೇಟರ್ ದಯವಿಟ್ಟು ಬೇಗ ಅಪ್ಡೇಟ್ ಮಾಡಿ. ಲೈವ್ ಮ್ಯಾಚ್ ಇದೆ, ನಮ್ದಕ್ಕೂ ನಿಮ್ದಕ್ಕೂ ವೇರಿಯೇಷನ್ ಆಗಬಾರ್ದು. ಅಂಕಣ ಎರಡರಲ್ಲಿ ಹದಿನಾರು ಒಂದರೊಂದಿಗೆ ಪಂದ್ಯ ಸಾಗುತ್ತಾರೆ. ಹದಿನೈದು ಅಂಕದ ಬೃಹತ್ ಮುನ್ನಡ. ವಿಜಯ್ ಕುಮಾರ್ ತೋಟದವರು ತಾವೆಲ್ಲಿದ್ದೀರಾ? ಸೌಂಡ್ ಇಂಜಿನಿಯರ್ ವಿಜಯ್ ಕುಮಾರ್ ತೋಟ.
ಬ್ಯಾಗ್ आहे दादा, मी जरा बघा. अरे पाणी आहे का बघा.
ಯಡಳ್ಳಿ ತಂಡಕ್ಕೆ ಮಾಡು ಇಲ್ಲವ ಮಾಡಿ ಜಡೋ ಆಠಾಯಿ ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ. Raids out one plus two three point two Bailhongal.
यहाँ लगी देखो.
All in ಆಗ್ತಾ ಇದ್ದಾರೆ. ಹಾಫ್ ಟೈಮ್ ಕೂಡ ಬರ್ತಾ ಇದೆ ಇಲ್ಲಿ. ಮಧ್ಯಂತರ ವಿರಾಮ. ವಿರಾಮದ ಬಳಿಕ ಸ್ಕೋರ್ ಇವರ ಜಿ ಎಫ್ ಜಿ ಸಿ ಬೈಲಹೊಂಗಲ್ ಇಪ್ಪತ್ತು, ಯಡಳ್ಳಿ ಒಂದು. ಹತ್ತೊಂಬತ್ತು ಅಂಕದ ಮುನ್ನಡೆಯೊಂದಿಗೆ ಬೈಲಹೊಂಗಲ್ ತಂಡ. ಅಂಕಣ ಒಂದರಲ್ಲಿ ಕೂಡ ಮಧ್ಯಂತರ ವಿರಾಮ ಬರ್ತಾ ಇದೆ. ಹುಬ್ಬಳ್ಳಿ ಮತ್ತು ವಿಜಯಪುರ ನಡುವೆ. ಹುಬ್ಬಳ್ಳಿ ಇಪ್ಪತ್ಮೂರು, ವಿಜಯಪುರ ಆರು. Twenty three six in favour of Hubballi.
ಏನ್ ಎಲ್ಲ ಸೋಷಿಯಲ್ ಮೀಡಿಯಾ ತಗೊಂಡೇನು
ನಮ್ಗ ಮೀಡಿಯಾ ಆಫೀಸದವರು ಡಿ ಸಿ ಸರ್ ಹೆಡ್, ಬಟ್ ನಾವು ಹೆಚ್ಚು ವಾಡಿಸ್ತಾರೆ. ಅವ್ರು ಸಿಗಾನಿಲ್ಲ ಹೊಳ್ಳಿ ಅವ್ರು ಎಲ್ಲಿ ಅದಾರ.
ಈಗ
Hello hello ಮತ್ತೊಮ್ಮೆ ಬೈಲಹೊಂಗಲ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ದ್ವಿತೀಯಾರ್ಧ ಆರಂಭಗೊಂಡಿದೆ. ಇಪ್ಪತ್ತು ಒಂದರೊಂದಿಗೆ ಪಂದ್ಯ ಹತ್ತೊಂಬತ್ತು ಅಂಕದ ಮುನ್ನಡೆ. ಇಪ್ಪತ್ತು ಒಂದರೊಂದಿಗೆ ಪಂದ್ಯ ಸಾಗಿ ಬರ್ತಾ ಇದೆ ಅಂಕಣ ಎರಡರಲ್ಲಿ. ಅಂಕಣ ಒಂದರಲ್ಲಿ ಮಧ್ಯಂತರ ವಿರಾಮದ ಬಳಿಕ ಇಪ್ಪತ್ಮೂರು ಆರು ಹುಬ್ಬಳ್ಳಿ ಪರವಾಗಿ. ಮತ್ತೊಮ್ಮೆ ಯಡಹಳ್ಳಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ.
हम्म क्या ले पाए चाचा जाते हैं।
Okay, thank you. हां, जातो तो आम्ही.
Okay Somu.
ಅಂಕಣ ಒಂದರಲ್ಲಿ ಇಪ್ಪತ್ನಾಲ್ಕು ಆರರ ಮಧ್ಯೆ ಪಂದ್ಯ. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ.
ಏ ಬಾಸ್, ನಿಮ್ದು
मेरा पैकेज है ना, India live
ಅವರು ಕೊಡಲ್ಲ.
India T V, India live ಅಷ್ಟೇ.
live live हाँ, India live
YouTube India.
India live ಅಂತ ಅಷ್ಟೇ ಹೇಳ್ಬಿಡ್ರಿ.
ಈಗಾಗಲೇ ನಡೀತಕ್ಕಂಥ ಪಂದ್ಯ ಯೂಟ್ಯೂಬ್ನಲ್ಲಿ ಇಂಡಿಯಾ ಅಂತ ತಾವೆಲ್ಲರೂ ಕೂಡ ಸರ್ಚ್ ಮಾಡಿ ಇಂಡಿಯಾ ಟಿವಿಯಲ್ಲಿ ಇಂಡಿಯಾ ಲೈವ್ ಅದರಲ್ಲಿ ನೇರ ಪ್ರಸಾರವಾಗ್ತಾ ಇದೆ. ತಾವೆಲ್ಲರೂ ಕೂಡ ಮೊಬೈಲ್ನಲ್ಲಿ ಕೂಡ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಬಹುದು. ಮಾಡಿ ಆ ಒಂದು ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
T V Kannada, T V Kannada ಒಂದು.
ಅದ್ರ ಜೊತೆಗೆ ಟಿವಿ ಕನ್ನಡ ಅಂತ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ನೇರ ಪ್ರಸಾರವಾಗ್ತಾ ಇದೆ.
तुम्हें शाम तक ठीक है।
है ना, मेरा यू है नहीं करो।
तुम पैकेज पकड़ो तो पचास रुपये। ओके बस।